ಸರ್ ನಮಸ್ತೆ.
ನಮಸ್ತೆ ಸರ್.
ಯಾವ ಊರು ಸರ್?
ಸರ್, ನಮ್ಮದು ಕೋಟೆಮಲ್ಲೂರು, ಎಸ್ ಸಿ ಬಳಲಿಂಗೇಶ್ವರಗೌಡ ಅಂತ ಸರ್ ನಮ್ಮ ಹೆಸರು.
ಹಾಂ.
ನಾವು ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ.
ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ?
ಯಾಕೆ ಅಂದರೆ ನಮ್ಮ ಡಿ ಜಿ ಶಾಂತನಗೌಡರು ನಮ್ಮ ತಾಲೂಕಿನ ಒಳ್ಳೆಯ ಶಾಸಕರು. ಹಿಂದಿನಿಂದಲೂ ನಾವು ಅವರ ಒಂದು ಫಾಲೋಯರ್ಸ್. ಆಮೇಲೆ ನಮ್ಮ ತಾಲೂಕಿನಲ್ಲಿ ಶಾಂತಿ ಇರೋದಂದ್ರೆ ಅವ್ರ ಕಡೆಯಿಂದಲೇ ಒಂದನೇದು. ಅವರು ಈಗೇನೇ ಸರ್ಕಾರ ಬಗರುಕ್ಕುಂ ಮಾಡಿರಲಿ, ಇನ್ನೊಂದು ಮಾಡಿರಲಿ, ಇನ್ನೊಂದು ಮಾಡಿರಲಿ, ಅವನ್ನೆಲ್ಲವೂ ಅವ್ರು ಮನ್ತಂದರೆ ಮಾಡಿ ಬಿಟ್ಬಿಟ್ಟಿದಾರೆ. ಹಿಂದಿನಿಂದಲೂ ಬೇಕಾದಷ್ಟು ಬಡವರಿಗೆ ಆಸ್ತಿ ಗೀಸ್ತಿ ಎಲ್ಲ ಕೊಟ್ಟು ಭಾಳ ಚೆನ್ನಾಗೇ ಇದಾರೆ. ಆಮೇಲೆ ಎಲ್ಲರಿಗಿಂತಲೂ ಒಳ್ಳೆಯ ಜನ.
ಸಾವಿರದ ಇನ್ನೂರು ಎಕರೆ ಜಮೀನಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ ಸರ್. ನಿಮ್ಮ ಕಾರ್ಯಕರ್ತರು ಹೇಳ್ತಾರೆ, ನಿಮ್ಮ ಶಾಸಕ ಡಿ ಜಿ ಶಾಂತಗೌಡರದು ಈ ಇಲ್ಲಿವರೆಗೂ ಕೂಡ ಏನು ಉಳುವನ ಒಡೆಯ ಅಂತ ಇಂದಿರಾ ಗಾಂಧಿ ಪೀರಿಯಡ್ನಲ್ಲಿ ಆದಂಥ ಸಂದರ್ಭದಲ್ಲಿ ಸಾವಿರದ ಇನ್ನೂರು ಎಕರೆನ ಜಮೀನನ್ನು ಬೇರೆ ಯಾರು ಉಳುಮೆ ಮಾಡ್ತಾರೋ ಅವರಿಗೆ ಉಚಿತವಾಗಿ ರಿಜಿಸ್ಟ್ರೇಷನ್ ಮಾಡಿಕೊಡುವಂಥ ವ್ಯಕ್ತಿ ಈ ತಾಲೂಕಿನಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದ್ರು, ಹೌದಾ ಅಂತ ಹೇಳಿ?
ಹ್ಞೂ ಸರ್, ಅವರೇ ಈಗಲೂ ಇನ್ನೂ ಮಾಡಿಕೊಟ್ಟಿದ್ದಾರೆ ಸರ್. ನಮ್ಮಿಲ್ಲಿ ತಾಂಡದಲ್ಲಿ ಎಷ್ಟೋ ಐತಿ ಅಂದ್ರೆ ಅದನ್ನು ಸತಿ ಎಲ್ಲ ಮಾಡಿಕೊಡ್ತಾ ಇದಾರೆ. ಅಕ್ಕಪಕ್ಕದಲ್ಲಿ ಊರುಗಳಿಗೆಲ್ಲ ಮಾಡಿಕೊಟ್ಟಿದ್ದಾರೆ. ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್. ಅವ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ. ಯಾರು ಏನಾರ ಮಾತಾಡಲಿ, ಆ ವಿಚಾರ ಬೇರೆ. ನಾವು ಮುಂಚಿಂದಲೂ ಒಂದು ಹತ್ತು ಹತ್ರದಿಂದ ನೋಡಿದಾವಲ್ಲ, ಅವರ ಅಪ್ಪಾಜಿಯವ್ರ ಕಾಲದಿಂದಲೂ ನಮಗೆ ಅವ್ರ ಬಗ್ಗೆ ಭಾಳ ಈ ವಿಶ್ವಾಸ ಐತಿ. ನಾವು ಹಂಗಾಗಿ ಅವ್ರ ಕಡೆಯಿಂದ ಮತ್ತು ಕಾಂಗ್ರೆಸ್ಸಿಗೆ ಓಟ್ ಹಾಕಲೇಬೇಕು. ಆಮೇಲೆ ಸಿದ್ದರಾಮಯ್ಯನವರು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ ಬಡವರಿಗೆ ಓಡಾಡೋಕ್ಕೆ, ವಿದ್ಯಾನಿಧಿ, ಬಸ್ ವ್ಯವಸ್ಥೆ, ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ, ಆಮೇಲೆ ರೇ ಅಕ್ಕಿ ಎಲ್ಲ ಕೊಡ್ತಾ ಇದ್ದಾರೆ. ಇವೆಲ್ಲ ಒಳ್ಳೆಯ ಕೆಲಸಗಳು. ನಮ್ಮ ಗೌಡರು ಅದನ್ನು ವ್ಯವಸ್ಥಿತವಾಗಿ ನೋಡ್ಕೊಂತ ಮಾಡ್ಕೊಂತ ಇದ್ದಾರೆ. ಹಂಗಾಗಿ ನಾವು ಕಾಂಗ್ರೆಸ್ಸಿಗೆ ಓಟ್ ಹಾಕ್ತೇವೆ ಸರ್.
ಒಟ್ಟು ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ಲಿಸ್ತೀರಿ?
ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ಲಕ್ಕೇನು ತೊಂದರೆ ಇಲ್ಲ ಸರ್, ಗೆದ್ದೇ ಗೆಲ್ತಾರೆ ಅವರು. ಇನ್ನು ಮುಂದೆ ಬರೀ ದಾವಣಗೆರೆ ಸೀಮಿತವಾಗಿರ್ಬಾರ್ದು ಸರ್, ಗೆಲ್ಲೋದು ಗ್ಯಾರಂಟಿ ಇದೆ. ಒಂಚೂರು ರೂರಲ್ಲಿ ಬರ್ಬೇಕು ಸರ್. ಹೊನ್ನಾಳಿ ತಾಲೂಕು, ಜಗಳೂರು ತಾಲೂಕು, ಹರಿಹರ ತಾಲೂಕು, ಹರಪನಹಳ್ಳಿ ಎಲ್ಲ ಕ್ಷೇ ಕ್ಷೇತ್ರದಾಗ ನಾವು ಉಸ್ತುವಾರಿ ಸಚಿವರಾಗಲಿ, ಮಲ್ಲಿಕಾ ಮೇಡಮರಾಗಲಿ, ಪ್ರಭಾ ಮಲ್ಲಿಕಾರ್ಜುನ್ ಮೇಡಮರಾಗಲಿ ಬರ್ತಾ ಇರಬೇಕು. ಗೆಲ್ಲೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಸರ್, ಗೆಲ್ಲಕ್ಕೇನು ತೊಂದರೆ ಇಲ್ಲ.
ತಮ್ಮ ಮತ ಮಲ್ಲಿಕಾರ್ಜುನ, ಪ್ರಭಾ ಮಲ್ಲಿಕಾರ್ಜುನ್.
ನಮ್ಮ ಮತ ಕಾಂಗ್ರೆಸ್ಗೆ, ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ.
ನಮಸ್ತೆ.
ನಮಸ್ತೆ ಸರ್.